ಡಕಾಯಿತಿಗಾಗಿ ಸಾರಿಗೆ ಬಸ್ಸಿನಲ್ಲಿ ಪಿಸ್ತೂಲ್ ಇಟ್ಟುಕೊಂಡು ಪ್ರಯಾಣಿಸುತ್ತಿದ್ದ ನಾಲ್ವರಲ್ಲಿ ಇಬ್ಬರು ಅಂದರ್. ಜೋಯಿಡಾ ತಾಲೂಕಿನ ಅನ್ಮೋಡದಲ್ಲಿ ನಡೆದ ಘಟನೆ. ಡಕಾಯಿತಿಗಾಗಿ ಪಿಸ್ತೂಲನ್ನು ಇಟ್ಟುಕೊಂಡು ಪ್ರಯಾಣಿಸುತ್ತಿದ್ದ ನಾಲ್ವರಲ್ಲಿ ಇಬ್ಬರನ್ನು ಬಂಧಿಸಿದ ಘಟನೆ ಜೋಯಿಡಾ ತಾಲೂಕಿನ ಅನ್ಮೋಡದಲ್ಲಿ ಇಂದು ಭಾನುವಾರ ನಡೆದಿದ್ದು, ಈ ಬಗ್ಗೆ ಇಂದು ಭಾನುವಾರ ಸಂಜೆ 5:30 ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಅನ್ಮೋಡದಲ್ಲಿ ರಾಮನಗರ ಪೊಲೀಸರು ಎಂದಿನಂತೆ ಶನಿವಾರ ಸಂಜೆ ವಾಹನಗಳನ್ನು ತಪಾಸಣೆ ಮಾಡುತ್ತಿರುವ ಸಂದರ್ಭದಲ್ಲಿ ಗೋವಾ ಪಣಜಿ ಬಸ್ಸನ್ನು ತಪಾಸಣೆ ಮಾಡುತ್ತಿರುವಾಗ ಬಸ್ಸಿನಲ್ಲಿದ್ದ ನಾಲ್ವರು ಪೊಲೀಸರನ್ನು ನೋಡಿದೊಡನೆ ಬಸ್ಸಿನಿಂದಿಳಿದು ಹೊರಗೆ ಓಡಿದ್ದಾರೆ. ಇದರಿಂದ ಅನುಮಾನಗೊಂಡ ಪೊಲೀಸರು ನಾಲ್ವರ ಪತ್ತೆಗಾಗಿ ಡಿವೈಎಸ್ಪಿ ಶಿವಾನಂದ್ ಹಾಗೂ ಸಿಪಿಐ ಚಂದ್ರಶೇಖರ್ ಹರಿಹರ್ ಅವರ ಮಾರ್ಗದರ್ಶನದಲ್ಲಿ ರಾಮನಗರದ ಪಿಎಸ್ಐ ಬಸವರಾಜ ಮಬನೂರ್ ಅವರ ನೇತೃತ್ವದಲ್ಲಿ ಪೊಲೀಸರು ತೀವ್ರ ಶೋಧವನ್ನು ನಡೆಸಿದ್ದರು. ನಾಲ್ವರ ಪತ್ತೆಗಾಗಿ ಕಾರ್ಯಾಚರಣೆಯನ್ನು ನಡೆಸಲಾಗಿ ಇಬ್ಬರನ್ನು ಬಂಧಿಸಲಾಗಿದೆ. ಇನ್ನಿಬ್ಬರು ಪರಾರಿಯಾಗಿದ್ದಾರೆ. ಬಂಧಿತರಾದವರು ರಾಜಸ್ಥಾನ ಮೂಲದವರಾಗಿದ್ದು, ಗೋವರ್ಧನ್ ಸಿಂಗ್ ರಾಜು ಪುರೋಹಿತ್ ಮತ್ತು ಶ್ಯಾಮಲಾಲ್ ಮೇಘವಾಳ್ ಎಂಬಿಬ್ಬರನ್ನು ಇಂದು ಭಾನುವಾರ ಬಂಧಿಸಿ ಅವರಲ್ಲಿದ್ದ ಎರಡು ಪಿಸ್ತೂಲ್ ಹಾಗೂ ಜೀವಂತ ಗುಂಡುಗಳನ್ನು ವಶಪಡಿಸಿಕೊಂಡು ಪ್ರಕರಣವನ್ನು ದಾಖಲಿಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಇದು ಡಕಾಯಿತಿ ಗ್ಯಾಂಗ್ ಎನ್ನಲಾಗಿದ್ದು, ಮುಂದಾಗಬಹುದಾದ ದರೋಡೆ ಹಾಗೂ ಇನ್ನಿತರ ಪ್ರಕರಣಗಳನ್ನು ಇವರಿಬ್ಬರ ಬಂಧನದ ಮೂಲಕ ರಾಮನಗರದ ಪೊಲೀಸರು ತಡೆಗಟ್ಟಿದಂತಾಗಿದೆ. ರಾಮನಗರದ ಪೊಲೀಸರ ಕಾರ್ಯಕ್ಕೆ ಇದೀಗ ವ್ಯಾಪಕ ಶ್ಲಾಘನೆ ವ್ಯಕ್ತವಾಗಿದೆ.